ಅಮೆರಿಕಕ್ಕೆ ಬಂದಿಳಿದ ಪ್ರಧಾನಿ ನರೇಂದ್ರ ಮೋದಿ. ವಾಷಿಂಗ್ಟನ್ ಡಿಸಿಯಲ್ಲಿ ಅದ್ಧೂರಿ ಸ್ವಾಗತ. ತುಳಸಿ ಗಬ್ಬಾರ್ಡ್ ಭೇಟಿಯಾದ ನಮೋ. ಮೈಕ್ರೋ ಫೈನಾನ್ಸ್ ಸುಗ್ರೀವಾಜ್ಞೆಗೆ ಅಂಕಿತ. ಸಲಹೆ ನೀಡಿ ಸೈನ್ ಮಾಡಿದ ರಾಜ್ಯಪಾಲರು. ಕಿರುಕುಳಕ್ಕೆ ಕೊನೆ ಎಂದ ಸಿಎಂ ಸಿದ್ದರಾಮಯ್ಯ. ಪ್ರಯಾಣ ದರ ಏರಿಸಿದ ಮೆಟ್ರೋಗೆ ಶಾಕ್. ಒಂದೇ ದಿನ 80,000 ಪ್ರಯಾಣಿಕರ ಸಂಖ್ಯೆ ಕುಸಿತ. ದುಬಾರಿ ಟಿಕೆಟ್ ದರ ಬಹಿಷ್ಕರಿಸುತ್ತಿರುವ ಜನ. ಒಡಿಶಾದ ಖ್ಯಾತ ರ್ಯಾಪರ್ ಬೆಂಗಳೂರಿನಲ್ಲಿ ಆತ್ಮಹತ್ಯೆ. ಕಾಡುಬೀಸನಹಳ್ಳಿ ಅಪಾರ್ಟ್ಮೆಂಟ್ನಲ್ಲಿ ವಿಷ ಸೇವಿಸಿ ಸೂಸೈಡ್. ಪತ್ನಿ ಕಿರುಕುಳದಿಂದ ಆತ್ಮಹತ್ಯೆ ಎಂದು ಕುಟುಂಬಸ್ಥರ ಆರೋಪ. ಭಾರತದ ಕಾರ್ಮಿಕರು ಕೆಲಸ ಮಾಡಲು ಇಚ್ಛಿಸ್ತಾ ಇಲ್ಲ. ಗ್ಯಾರಂಟಿಗಳಿಂದಾಗಿ ಉದ್ಯೋಗದ ಮನಸ್ಥಿತಿ ಕಳೆದುಕೊಳ್ತಿದ್ದಾರೆ. ಎಲ್ಎನ್ಟಿ ಅಧ್ಯಕ್ಷರ ಹೇಳಿಕೆ ಮತ್ತೊಂದು ವಿವಾದ.